Hello dear, welcome to Vijayeendra Kshatriya channel. ಇಂಗ್ಲೀಷನ್ನು ತುಂಬ ಚೆನ್ನಾಗಿ ಕಲಿಬೇಕು ಅಂತ ನೀವು ಬಯಸ್ತಾ ಇದ್ದೀರಾ. ಅದಕ್ಕಾಗಿ ಶಬ್ದಗಳನ್ನು ಕಲಿಯೋದು ಕೂಡ ಬಹಳ ಇಂಪಾರ್ಟೆಂಟ್. ಅಂತಹ ವಿಡಿಯೋಗಳು ಈ ಚಾನಲ್ನಲ್ಲಿ ಇದ್ದಾವೆ. ಇಂಗ್ಲಿಷ್ ಬೇಸಿಕ್ಸ್ ಅಂತ ಒಂದು ಫ್ರೀ ಕೋರ್ಸ್ ಇದೆ ಈ ಚಾನಲ್ನಲ್ಲಿ. ನೀವು ಅದನ್ನು ಉಪಯೋಗಿಸ್ಕೊಂಡು ತುಂಬ ಚೆನ್ನಾಗಿ ಇಂಗ್ಲೀಷನ್ನು ಕಲಿಬಹುದು. ಈ ವಿಡಿಯೋದಲ್ಲಿ ಸಮಯಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಶಬ್ದಗಳನ್ನು ಒಟ್ಟು ಮಾಡಿ ಕೊಟ್ಟಿದ್ದೀನಿ. ಆಗಾಗ ಕೇಳ್ತಾ ಇರಿ ಮತ್ತು ಅವುಗಳನ್ನು ಬಳಸ್ತಾ ಇರಿ. ಅವೆಲ್ಲವನ್ನು ನೀವು ಚೆನ್ನಾಗಿ ಕಲಿಬಹುದು. ಈಗ ಕೇಳ್ತಾ ಹೋಗಿ. ಮೊಮೆಂಟ್, ಕ್ಷಣ. ಮಿನಿಟ್, ನಿಮಿಷ. ಅವರ್, ಗಂಟೆ, ತಾಸು. ಹಾಫ್ ಆನ್ ಅವರ್, ಅರ್ಧ ಗಂಟೆ. ಅ ಡೇ, ಒಂದು ದಿನ. ಡೇ, ದಿನ ಅಥವಾ ಹಗಲು. ನೈಟ್, ರಾತ್ರಿ. ಕಪಲ್ ಆಫ್ ಡೇಸ್, ಒಂದೆರಡು ದಿನಗಳು. ಅ ವೀಕ್, ಒಂದು ವಾರ. ಅ ಫೋರ್ಟ್ ನೈಟ್, ಅರ್ಧ ತಿಂಗಳು ಅಥವಾ 15 ದಿನಗಳ ಅವಧಿ. ಅ ಮಂತ್, ಒಂದು ತಿಂಗಳು. ಅ ಕ್ವಾರ್ಟರ್, 3 ತಿಂಗಳುಗಳ ಅವಧಿ ಅಥವಾ ಕಾಲು ವರ್ಷ. ಹಾಫ್ ಇಯರ್, ಅರ್ಧ ವರ್ಷ. ಅ ಇಯರ್, ಒಂದು ವರ್ಷ. ಡೆಕೇಡ್, ದಶಕ, 10 ವರ್ಷಗಳ ಅವಧಿ. ಸೆಂಚುರಿ, 100 ವರ್ಷಗಳು. ಮಿಲೆನಿಯಂ, 1000 ವರ್ಷಗಳ ಅವಧಿ. ಟುಡೇ, ಇಂದು, ಈ ದಿನ. ಟುಮಾರೋ, ನಾಳೆ. The day after tomorrow, ನಾಡಿದ್ದು. ಯೆಸ್ಟರ್ಡೇ, ನಿನ್ನೆ. The day before yesterday, ಮೊನ್ನೆ. ಎಗೋ, ಹಿಂದೆ, ಅಂದರೆ 2 ಡೇಸ್ ಎಗೋ ಅಂದರೆ 2 ದಿನಗಳ ಹಿಂದೆ. ಬಿಫೋರ್, ಮುಂದೆ, ಮುಂಚಿತವಾಗಿ. ಲೇಟರ್, ನಂತರ. ನೌ, ಈಗ. Then, ಆಗ. ಪ್ರೆಸೆಂಟ್, ವರ್ತಮಾನ, ಪ್ರಸ್ತುತ. ಪಾಸ್ಟ್, ಕಳೆದು ಹೋದ, ಹಿಂದಿನ ಅಥವಾ ಭೂತ. ಫ್ಯೂಚರ್, ಮುಂದಿನ, ಭವಿಷ್ಯತ್. ಪೀರಿಯಡ್, ಅವಧಿ. ಡ್ಯೂರೇಷನ್, ಅವಧಿ. ಇಂಟರ್ವಲ್, ಮಧ್ಯಂತರ. ಡಾನ್, ಮುಂಜಾವು, ಸೂರ್ಯೋದಯಕ್ಕೆ ಮುನ್ನ. ಅರ್ಲಿ ಮಾರ್ನಿಂಗ್, ಮುಂಜಾವು. ಮಾರ್ನಿಂಗ್, ಮುಂಜಾನೆ. ನೂನ್, ದಿನದ 12 ಗಂಟೆಯ ಸಮಯ. ಮಿಡ್ ಡೇ, ಮಧ್ಯಾಹ್ನ. ಆಫ್ಟರ್ನೂನ್, ಮಧ್ಯಾಹ್ನದ ನಂತರ. ಈವ್ನಿಂಗ್, ಸಂಜೆ. ಡಸ್ಕ್, ಮುಸ್ಸಂಜೆ.
ನೈಟ್ ರಾತ್ರಿ, ಮಿಡ್ ನೈಟ್ ಮಧ್ಯರಾತ್ರಿ, ಲೇಟ್ ನೈಟ್ ತಡರಾತ್ರಿ, ಹಾಲಿಡೇ ರಜಾ ದಿನ, ವೆಕೇಶನ್ ರಜಾ ಅವಧಿ, ಅರ್ಲಿ ಮುಂಚೆ, ಮೊದಲೇ, ಲೇಟ್ ತಡವಾಗಿ, ಕ್ರೊನಾಲಜಿ ಕಾಲಾನುಕ್ರಮದಲ್ಲಿ, ಆ್ಯನಿವರ್ಸರಿ ವಾರ್ಷಿಕೋತ್ಸವ, ಸ್ಟೋನ್ ಏಜ್ ಶಿಲಾಯುಗ, ಏನ್ಷಂಟ್ ಪುರಾತನ, ಮೆಡಿವಲ್ ಮಧ್ಯಕಾಲೀನ, ಕಾಂಟೆಂಪರರಿ ಸಮಕಾಲೀನ, ಸೀಸನ್ ಋತು, ಕಾಲ. ಸಮ್ಮರ್ ಬೇಸಿಗೆ ಕಾಲ, ವಿಂಟರ್ ಚಳಿಗಾಲ, ಆಟಮ್ ಶರದೃತು, ಸ್ಪ್ರಿಂಗ್ ವಸಂತ ಋತು, ಇಪೋಕ್ ಕಾಲಖಂಡ, ಇರಾ ಯುಗ, ಇಟರ್ನಿಟಿ ಅನಂತ, ಪೋಸ್ಟೆರಿಟಿ ಮುಂಬರುವ ಕಾಲ, ಮುಂದಿನ ಪೀಳಿಗೆ, ಸೂನ್ ಬೇಗನೆ, ಶೆಡ್ಯೂಲ್ ವೇಳಾಪಟ್ಟಿ, ಲಿಜರ್ ವಿರಾಮ ಸಮಯ, ಸ್ಪ್ಯಾನ್ ಅವಧಿ, ಕೋರ್ಸ್ ನಿರ್ದಿಷ್ಟವಾದ ಕಾಲ, ಟರ್ಮ್ ನಿರ್ದಿಷ್ಟವಾದ ಅವಧಿ, ಶಿಫ್ಟ್ ಕೆಲಸ ಮಾಡಲು ನಿಗದಿಪಡಿಸಿದ ದಿನದ ಒಂದು ಭಾಗ, watch same as shift. English ಕೋರ್ಸನ್ನು ನೀವು ಇನ್ನೂ ಪ್ರಾರಂಭ ಮಾಡಿಲ್ಲ ಅಂದರೆ ಇಲ್ಲಿ ಇದರ ಮೇಲೆ ಒತ್ತಿ, ನಿಮಗೆ ಆ ಕೋರ್ಸ್ ಸಿಗುತ್ತೆ. ಎಲ್ಲ ವಿಡಿಯೋಗಳನ್ನು ಸೀರಿಯಲ್ ಆಗಿ ನೋಡ್ತಾ ಹೋಗಿ.